ಜಲದೋಳಡಗೀಗ ಅಥಟ ಜಲದೋಳಡಗೀಗ ಅಥಟ ಈಕ್ಷಿಸುವುದೇನೆನ್ನ ಈಕ್ಷಿಸುವುದೇನೆನ್ನ ಪರಿಕೀಪುದು ಬಲುಹ ಪರಿಕೀಪುದು ಭಟರೀಗ ಗೆಲುವೆ ನಿಮಿಷಾರ್ಥದೊಳು ತಾನಿವನ ಎನಲು ಗೆಲುವೆ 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 ನಿಮಿಷಾರ್ಥದೊಳು ತಾನಿವನ ಎನಲು ಮೂದಲಿಸಿ ಗೌರವ ಎಂದನಾಗ.
ಒಂದು ಒಂದು ನಿಮಿಷದೊಳಗೆ
ನಿಮಿಷವಲ್ಲ, ನಿಮಿಷ ಅರ್ಧದಲ್ಲಿ ನಿಮಿಷ ಹೆಚ್ಚಾದಿತ್ತು ನಿನಗೆ, ನಿಮಿಷಾರ್ಧದಲ್ಲಿ.
ಕುಲದ ಅಲ್ಲ ಮನೆ
ಆಮೇಲೆ ಹೇಳಿದೆಯಲ್ಲ ಪ್ರಭ ಕುಲ ಕುನ್ನಿ ಅಂದೆ, ಆ ಶಬ್ದಕ್ಕೆ ನೀನು ಆಕ್ಷೇಪ ಕೇಳು.
ಜಲದಲ್ಲಿ ಯಾಕೆ ಅಡಗಿದೆ? ಹೌದು,
ಕುನ್ನಿ ಅಂತ ಕರೆಯುವಂತ ಸಂದರ್ಭ ನೀನು ಮಾಡಿಕೊಂಡಿದ್ದೀನಿ.
ನಿಮ್ಮಲ್ಲಿ ಈರ್ತನ ಹೇಳಿ
ಯಾಕಂದ್ರೆ ಅಲ್ಲಿ ಆ ಒಂದು ಪ್ರಾಣಿಯ ಸೂಚಕವಾಗಿ ನಿನ್ನನ್ನು ಕರೆದಿದ್ದಲ್ಲ, ಒಬ್ಬ ರಾಜ ಕುಮಾರ ಸರ್ವಾಧಿಕಾರಿ ಸಾರ್ವಭೌಮನಾಗಿ ನೀನು ಪೆಟ್ಟು ತಿಂದ ನಾಯಿ ಅಂತ ಹೋಗಿ ಒಮ್ಮೆ ಆ ಕೊಳದಲ್ಲಿ ಅಡಿಗೆ ಕೂತಿದ್ದೀಯ. ಆ ಅರ್ಥದಲ್ಲಿ ನನ್ನ ನಾಯಿ ಅಂತ ಕೂಗಿ
ಭೀಮಾ ಭೀಮಾ
ಈಗ ಮೇಲೆ ಬಂದಿದ್ದೀಯಲ್ಲ, ಬಾ ಬಲವು ಪರೀಕ್ಷಿಸುವುದು ಈ ಸಮರದಲ್ಲಿ.
ತಡಿ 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 ತಡಿಯ ನಿರ್ಣಯ. ಹೀಗೆ ನಮ್ಮ ಪ್ರಯತ್ನವನ್ನು ಫಲದಾಯವನ್ನು ಧೈರ್ಯವೇ ಸಾಧ್ಯವಲ್ಲ, ಅವನವನ ಪ್ರಯತ್ನ ಮಾಡಬೇಕು.
ಅದು ಬರ್ಲಿ.
ಹಾಗಿರುವಾಗ ನಾನು ಜಲಸ್ತಂಭ ಯುದ್ಧವನ್ನು ಕಲಿತಿದ್ದೇನೆ ಭೀಷ್ಮರಿಂದ.
ಹಾ
ಆ ಜಲಸ್ತಂಭದ ಯುದ್ಧದ ಫಲದಲ್ಲಿ ಈ ಮೂರು ಗಳಿಗೆಲ್ಲ ಈ ಭೀಮಲ್ಲ ಹತ್ತು ಭೀಮ ಬಂದು ಕರೆದು ಬರದಲ್ಲ.
ಹಾ ಆದ್ರೆ ಬಂದಿದ್ದುಂಟಲ್ಲ,
ಯಾಕೆ ಗೊತ್ತಿರಪ್ಪ? ಹಾರುವ ಶಕ್ತಿಗಳಿದ್ದರೆ ಹಾರಿ ಉಗಿದು ತಂದು ನಾನು ಹಚ್ಚಬೇಕಿತ್ತು, ಹಾರಲಿಲ್ಲ. ಕುರುಕ್ಷೇತ್ರ ಯುದ್ಧವನ್ನು ಉಣ್ಣಬೇಕು. ಪರಮಾತ್ಮನಿಗೆ ಬಂಗಾರ ಹರಿಮಾನದಲ್ಲಿ ಇಲ್ಲೇ ಕೊಟ್ಟಿದ್ದೇನೆ. ನಿಮಗಲ್ಲ, ನಿಮಗೆ ಹೆದರಿ ಬಂದಂಥವನಲ್ಲ. ಸಾವು ಉಳಿಯಿನ ಪ್ರಶ್ನೆಗಳು ಬೇರೆ. ಅದು ಇದೀ ಮಹಾಮಂತ್ರಂ ಸಥಾ ಕಾಲಂ ಒಂದು ದಿನ ಮರಣಂ ಗೊತ್ತು. ಹಾಗಿರುವಾಗ ನೀವು ಹಾರಲಿಲ್ಲ, ಅಡಗಿಲ್ಲ, ಅದು ಅಡಗಿದಲ್ಲ, ನಿಮ್ಮ ಸಮರ್ಥ ಶಕ್ತಿ ನೋಡ್ಬೇಕು ಹೇಳಿ. ಅಡಗಿದವನಾದ್ರೆ ಹತ್ತಿ ಬರ್ತಾನ, ಅಡಗಿದವನೇ ಆದ್ರೆ ಹತ್ತಿ ಬರ್ತಾನ? ಇಲ್ಲ. ನಿಮ್ಮ ಸಮರ್ಥ ಶಕ್ತಿಗಳು ನೋಡ್ಬೇಕು ಹೇಳಿ. ಇಲ್ಲ, ಮ್ಯಾಲೆ ಕೂಗ್ತೇನೆ. ಬ ಪರಮಾತ್ಮನು ಹೇಳ್ಬಿಟ್ಟ ಬಂದರ ಭಾವ ಅಂದ. ಆದ್ರೆ ಭಾವ ಹಾರ್ತಾನ ಮಾಡ. ಆದ್ರೆ ತಡಿಯೋ ತಡಿಯೋ ಅಂದೆ. ಯಾರು ಅಲ್ಲ, ನೀನೇ ಅಲ್ಲ, ಇವ ಧರ್ಮಾಯ ಸರ್ವಶ್ರೇಷ್ಠನಾದವ.
ಇಲ್ಲ ಅಂದ್ರೆ ತೆಗೆದಿದ್ದೆ.
ಯಾರು ದೂತಾಡ್ತಾರನು?
ಪಾಂಡವರಲ್ಲಿ ಹಿರಿಯನಾಥ, ಅಲ್ಲದೆ ಕೌರವರ ಕುಲದಲ್ಲಿ ಹಿರಿಯನಾಥ.
ಕೌರವ,
ನಾನು ನಾನು ರಾಜ, ನನ್ನ ತಾಯಿಗೆ ನಾನು ಹಿರಿಯ, ನಿನ್ನ ತಾಯಿ ನೀ ಹಿರಿಯ. ರಾಜ ಮನೆ ತಾದರು ಜೂತಾಟ ಕೀತಾರೆ. ಯಾರ ಹೇಳಿದರೆ ತಮ್ಮ ಬೇಡ, ಕಡಿ ಮುಗಿಸ್ಕೊಳ್ತಾನೆ.
ಏ ಕೌರವ, ಹ್ಮ್
ನೀನು ತೃಪ್ತಿಗಳಿದೆ.
ಹಾ ಹೇಳು. ಆಯ್ತು.
ಆ ದೂತನ್ನು ಆಡುವಾಗ ನಾನು ಆಡಿದ್ದೇನ?
ಹಾ ಹಾ
ಆ ದೂತ ಆಡ್ಬೇಕಾದ್ರೆ ಪರಮಾತ್ಮ ಕೇಳಿದಾರ? ಕೇಳಿದನ?
ಇಲ್ಲಪ್ಪ,
ಹೌದು, ಹಾ ಕೇಳ.
ನಮ್ಮ ಸುದ್ದಿಯೇ ಇಲ್ಲ ಅಲ್ಲಿ. ಏ ಕೌರವ,
ಹ್ಮ್
ಧರ್ಮರಾಯ, ನೀನು ಯಾಕೆ
ದೂತಕ್ಕೆ ದೂತ ಆಡ್ಬೇಕು.
ದುಡ್ಡಾಡಿದೆ ಅಂತ?
ಜೂಜ ಚದುರಂಗ ಆಟ ಅದು, ಅದು ಮಹಾದೊಡದು.
ಇದು
ಅತದ ಅಥಯದ ವೇದಂ ಛತ್ರಾದಿ ಚಂದ್ರಮಂ ಪರಾದೇವ ಗಣತೆ ಸಿದ್ಧಿಗಳು ಮಹಾಮಂತ್ರಾದಿಗಳು ಹೇಳಿದ್ದಾರೆ.
ನಾವು ಕ್ಷತ್ರಿಯ
ಯಾರಾಡಿದರು? ರಾಜಕೌಲಾಂಕಾರದಲ್ಲಿರುವಂತಹ ಮಹಾಮಂತ್ರಂ ಶತಚೇರ ಚಂದ್ರಿ ಚಂದ್ರಾಕೃತೋ ಮಹಾಮಂತ್ರಂ ಚದುರಂಗಾಟಂ. ಅದನ್ನು ಯಾರೂ ಆಡಬಾರದು, ಜೂಜಿನಲ್ಲಿ ಆಡಬಾರದು ಅಂತ ಹೇಳ್ತಾರೆ. ಈಗೆಲ್ಲ ಆಡ್ತಾರೆ ಬಿಡು.
ಕೌರವ, ನೀನು ಅದು ಆಡಿದ್ದು ತಪ್ಪು ಅಂತ ನೀನು ಹೇಳುವುದು ಸರಿ ಅಂತೂ ಅಲ್ವೇ ಅಲ್ಲ.
ಆದರೆ ಹಾ
ಯಾಕೆ ಗೊತ್ತು, ಆಡಿದ್ದು ಯೋಗ್ಯ ಉಂಟು. ಆದ್ರೆ ಆಡುವ ಮಧ್ಯದಲ್ಲಿ ನೀನು ಮಾಡಿದ್ದೇನ? ಆ ಶಕುನಿಯನ್ನು ತಂದು ಕೊಂಡಿಸಿಕೊಂಡ ಎಲ್ಲವರಿಗೂ ಮಂಕವನ್ನು ಮಾಡಿ ಮೋಸ ಮಾಡಿದಲ್ಲ, ಕಪಟತನ, ಇಂತಹ ಮೋಸ ಮಾಡಿ ಆಡಿದ್ದು ತಪ್ಪು. ಯಾಕೆ ಆಡಿದ್ರೆ ಕೇಳಿದ್ರೆ ನೀನು ಮೋಸ ಮಾಡಿದ್ದು, ಆಡಿದ್ದು ಯೋಗ್ಯದಿತ್ತು, ಮೋಸ ಮಾಡಿ ತಪ್ಪೇ ಅಲ್ವೇನೋ?
ಒಂದು ಹೀಗೆ ಹೀಗೆ
ಈ ಮೋಸ ಯಾರಿಗೆ ಗೊತ್ತಾಗ್ತದೆ ಗೊತ್ತಾಗ್ತದೆ ಹೇಳು?
ನೀ ಆಡಬಾರ್ದು ಗೊತ್ತಿದ್ದರೆ
ಅದೇ ಗೊತ್ತಿಲ್ಲದೆ ಈಗ ಗೊತ್ತಾಯ್ತು ಮಾರ್ರೆ.
ಯಾವಾಗ ಗೊತ್ತಲ್ಲ.
ಹಾ, ಆದ್ರೆ
ಹ್ಮ್ ಏ ಭೀಮಾ, ಹಾ
ಆ ಭೀಮಸೇನ ಹೇಳುವ ಮಾತು ಕೇಳಿದ್ಯಾ? ನಿನ್ನನ್ನ ನಿಮಿಷಾರ್ಧದಲ್ಲಿ ಕೊಂದು ಮುಗಿಸ್ತೇನೆ.
ಅದು ಅದ್ಯಾವಾಗ ಗೊತ್ತ?
ಹಾ.
ಊಟ
ನಿಪುಣ ಊಟದಲ್ಲಿ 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 ನಿಪುಣ ಊಟದಲ್ಲಿ ನಿಪುಣ ನಿಪುಣ ಊಟದಲ್ಲಿ ನಿಪುಣ ಎಂಬುದ ಬಲ್ಲೆ ಸಾಕು ಸಾಕು ಬಲ್ಲೆ ಸಾಕು ವಾಚಾಟವನ್ನು ಬಿಡು ತೋಟವನ್ನು ತೊರಿವೆ ಜೂಜಾಟದಲ್ಲಿ ನಿನ್ನ, ತೋಟವನ್ನು ತೊರಿವೆ, ತೋಟವನ್ನು ತರಿವೆ ಜೂಜಾಟದಲ್ಲಿ ನಿನ್ನ ಬೊಬ್ಬಾಟ ಏನಾಯ್ತು, ಬೊಬ್ಬಾಟ ಬೊಬ್ಬಾಟ ಏನಾಯ್ತೆನಲು ನುಡಿದ.
ಈ ಭಾಷ ಎರಡು ಕೋಣನ ಕಟ್ಟಿ ಹೇರಿ ನಿನ್ನ ಕುಡಿಸಿದಂತೆ, ಅದರೆಲ್ಲ ಉಂಡಂತೆ, ಕೋಣನೂ ಬರುವಂತೆ, ಆ ಕೋಣನೂ ಬರುವಂತೆ. ಒಂದು ಗಾಡಿಯ ಕಟ್ಟಿ ಕಳಿಸಿದಾಗ, ಹಾಳಾಗಿ ಕಳಿಸಿದಾಗ ಊಟ ಮಾಡು, ಆ ಗಾಡಿ ಬಂದು ಮುಟ್ಬೇಕ ಒಡೆಯನ ಮನೆಗೆ, ಅದು ಮುಟ್ಲಂತಲ್ಲ. ಹ ಒಂದು ನಿರ್ಣಯ ನಿರ್ಣಯ ಬೇಡ.
ಆದ್ರೆ ಆದ್ರೆ ಆತ ಕೋಣನನ್ನ ಕೊಂದಿದ್ದಾನೆ ಅಂತ ನೀನು ಭಾವಿಸಬಾರದು. ಯಾಕೆಂದ್ರೆ ಸಾಧ್ಯವಿದ್ರೆ ಬದುಕಿಸಿ ಅನ್ನ ಬಿಟ್ಟರೆ ಮತ್ತು ಕೋಣನ ಕೊಲ್ಲುವ ಜಾತ್ಯವಲ್ಲ ಆತ. ನೀನು ಹಾಗೆ ಭಾವಿಸಬಾರ್ದು.
ಏ ದೇವ್ರೇ, ಏ ದೇವ್ರೇ, ಮಾತಾಡ್ಬೇಕಿಗೆ.
ಏನೋ ಇರ್ಬೋದು.
ಹ
ಯಾಕಂದ್ರೆ ಮನಸ್ಸು ಮಾಡಿದ್ರೆ ಬದುಕಿಸುವ ಸಾಮರ್ಥ್ಯ ಉಂಟು ನೀವು ಬಿಟ್ರೆ ಕೊಲ್ಲುವ ಜಾತಿಯವನಲ್ಲ.
ಇಲ್ಲ, ಅವ್ರು ಹಿಡುಕಾಯಿ ಹಿಡಿಂಬಾಯಿಯಲ್ಲಿ ಆ ಒಡ್ಡಾಟ ಮಾಡಿದಂತಹ ಮಹಾವೀರಮ ಹ ರಕ್ಕಸರ.
ಎಲ್ಲೆಲ್ಲ ಬಿಟ್ಟಿರ್ಬೋದು ಅಷ್ಟೆ. ಹಾ,
ಸುಯೋಧನ ಹೇಳಿದೆಯಲ್ಲ, ಬಂಡಿ ಅನ್ನವನ್ನ ಉಂಡಿದ್ದೆ, ಬಾಣವು ವಾಪಸ್ ಬರ್ಲಿಲ್ಲ.
ಹಾ ಸರಿ,
ಇರ್ಲಿಲ್ಲ,
ಘನ ಕಾರ್ಯವನ್ನ ಮಾಡುವಾಗ ಅದಕ್ಕೆ ಎಷ್ಟು ಸಾಮರ್ಥ್ಯ ಆಹಾರ ಬೇಕೋ ಅಷ್ಟು ಸಾಮರ್ಥ್ಯ ಆಹಾರವನ್ನು ತೆಗೆದುಕೊಳ್ಳುವ ಸಾಮರ್ಥ್ಯ ಉಂಟು, ಅರಗಿಸಿಕೊಳ್ಳುವ ಸಾಮರ್ಥ್ಯ ಉಂಟು.
ಆ ಶಕ್ತಿ ನಿಮ್ಗ, ಆ ಶಕ್ತಿ ಅದಿಯ
ನಿನ್ನ ಹತ್ರ ಆದೀತ ತಿನ್ಬಹುದು ಮತ್ತೆ ಮರುದಿವಸ ಓಡ್ತೀಯ. ನಾವು ಹಾಗಲ್ಲ, ತಿಂದದ್ದು ಉಂಟು, ಹಬ್ಬಕ್ಕೆಲ್ಲ ಕೊಂದಿದ್ದು ಉಂಟು. ಮತ್ತೆ ವಾಹನ ಬರ್ಲಿಲ್ಲ ಅಂದ್ಯಲ್ಲ, ಆ ಒಂದು ಋತುಮಾನ ಪರಿಸ್ಥಿತಿಯಲ್ಲಿ ಯಾವ ಗಂಡು ಪ್ರಾಣಿನೂ ಮನೆ ಬರುವುದಿಲ್ಲ.
ಭೀಮ.
ಅದಕ್ಕಾಗಿ ಹೇಳಿದ್ದು, ಇಲ್ಲಿ ಆ ನೆನಪನ್ನು ಯಾಕೆ ಮಾಡ್ತೀಯ ನೀನು? ಇನ್ನು ಕಾಲಹರಣ ಮಾಡೋದಲ್ಲ, ನೀ ಮಾಡಿದ್ದೇನು ಮಹಾಕಾರ್ಯ.
ಭೀಮ, ಕಾಲ ಕಾಲಾವಕಾಶಗಳನ್ನು ಸಾಮ ಸಮಾಧಾನಗಳನ್ನು ಹಿಂದೆ ಮುಗಿದದೆ.
ಹಾ,
ಇದು ಯುದ್ಧರಂಗದಲ್ಲಿ.
ಅದೇ
ಅದೇ ಇವಾಗ ನಿಮ್ಮ ಮಾಡಿದ ತಪ್ಪು, ದೇವರೇ ದೇವರು ತಪ್ಪು ಮಾಡಲಿಲ್ಲ ಹೇಳಿದ್ರು. ಒಂದು ನೂರು ತಪ್ಪದೆ ನಿಮ್ಮದು,
ಇರ್ಬೋದು ಇರ್ಬೋದು.
ಒಂದೆರಡು ತಪ್ಪಲ್ಲ, ನೂರು ತಪ್ಪದೆ.
ಆದೀತು. ಅದೇ ಹಾಗಿದ್ರೆ ಈಗ ಅವ ಊಟದಲ್ಲಿ ನಿಪುಣ ಅಂತ ಆಯ್ತು.
ಹೇಳ್ತೇನೆ. ಆಯ್ತು.
ಈಗ ಅವನ ಪ್ರಶ್ನೆ, ಇಷ್ಟೆಲ್ಲ ಬೊಬ್ಬಾಟ ಅನ್ನೆಲ್ಲ ಹೋಗಿತ್ತು ಅನ್ನೋದು. ಹಾ,
ಅಂದು ಶಕುನಿಯ ಆ ಒಂದು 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 ಶಕುನಿಯ ಕುಮಂತ್ರದಿ ಅಂದು ಶಕುನಿಯ ಕುಮಂತ್ರದಿ ಗೆಲಿದ ಕುಮಂತ್ರದಿ ಗೆಲಿದ ಫಲವೀಗ ಬಂದೂರೈ ಬಳಿಕ ದುಶಾಸನನು ಆ ಕೊಂದಾತನ್ಯಾರು ಕೊಂದಾತನ್ಯಾರು ಯಾರ ಕೊಂದಾತನ್ಯಾರು ನೀ ತಿಳಿಯಯ ಎನಲು ಬಳಿಕೆಂದ ಗಾಂಧಾರಿಯಾತ್ಮಜನು ಬಳಿಕೆಂದ ಗಾಂಧಾರಿಯಾತ್ಮಜನು.
ಹಾ ಹಾ ಭೀಮ.
ಅಂದು ಆ ಸೋದರ ಮಾವ ಗಾಂಧಾರ ನರೇಶ ಆ ಶಕುನಿಯೊಂದಿಗೆ ಸೇರಿ ಕಪಟದಲ್ಲಿ ಜೂಜಾಡಿದೆಯಲ್ಲ, ಆ ಜೂಜಿನಲ್ಲಿ ನೀ ಗೆದ್ದಂತ ಕಪಟದ ಫಲವೇ ಈಗ ಉಣ್ಣುತ್ತಾ ಇದ್ದೀಯ.
ಹಾ ಹಾ
ಆದರೆ ಮಾಡಿದಂತ ಒಂದು ಪ್ರತಿಜ್ಞೆಯನ್ನು ಪೂರೈಸಿದ್ದೇನೆ. ನಿನ್ನ ಪ್ರೀತಿಯ ತಮ್ಮನನ್ನ ಕೊಂದು ಪುರವನ್ನ ಬಗೆದು ಅವನ ರಕ್ತದಿಂದ ದ್ರೌಪದಿ ಮುಡಿಯನ್ನು ಕಟ್ಟಿದ್ದೇನೆ. ಇನ್ನು ನಿನ್ನನ್ನು ಬಿಡುವುದಿಲ್ಲ.
ಅದಕ್ಕೆ ನೀನು ಆಯ್ಕೆ ಮಾಡಿದ್ದ, ಅದು ಅದೇ ಮಾತಿಗಾಗಿ ನೀನು ಆಯ್ಕೆ ಮಾಡಿದ್ದು ಹೇಳಿ. ನಮ್ಮ ಇವರಲ್ಲಿ ಯಾರು ಆಯ್ಕೆ ಹೇಳಿದೆ ನಾನು.